Hello everyone, welcome back to my cooking vlog. ಇದು ಸಂಡೇ ಮಧ್ಯಾಹ್ನದಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸಂಡೇ ಬೆಳಗ್ಗೆನೇ ತಿಂಡಿ ಎಲ್ಲ ತಿಂದು ಪ್ರದೀಪ್ ಊರಿಗೆ ಹೋದರು. ಮಧ್ಯಾಹ್ನ ನಾನು ಹಿತೈಷ್ ಇಬ್ಬರೇ ಇದ್ದಿದ್ದು. ಸೊ ಹಾಗಾಗಿ ಅವನಿಗೂ ಸಹ ಮ್ಯಾಗಿ ಮಾಡಿಕೊಟ್ಟು ನಾನು ಇಲ್ಲಿ ಜಸ್ಟ್ ಮ್ಯಾಗಿನೇ ತಿಂತಾಯಿದ್ದೀನಿ. ರಾತ್ರಿ ನೈಟ್ ಬಂದಮೇಲೆ ಪ್ರದೀಪ್ ಏನಾದರೂ ಅಡುಗೆ ಮಾಡೋಣ ಅಂತ. ತುಂಬ ಅಪರೂಪ, ತಿಂಗ್ಳಿಗೆ ಒಂದು ಸಲ, 15 ದಿವ್ಸಕ್ಕೆ ಒಂದು ಸಲ ಅಷ್ಟೇ ಮ್ಯಾಗಿ ಮಾಡೋದು. ಅದು ಯಾವಾಗ ಅಂದರೆ ತುಂಬ ಟೈಮ್ ಇಲ್ಲದೇ ಇದ್ದಾಗ ಅಡುಗೆ ಮಾಡೋದಕ್ಕೆ, ಅಥವಾ ನಮಗೂ ಸ್ವಲ್ಪ ಬೇಜಾರಾಗಿರುತ್ತಲ್ವ, ಏನಪ್ಪ ತರಕಾರಿ ಕಟ್ ಮಾಡಿ ಅಷ್ಟೊಂದೆಲ್ಲ ಕೆಲಸ ಮಾಡಬೇಕಲ್ಲ ಅಂತ, ಆವಾಗಷ್ಟೇ ನಾನು ಮ್ಯಾಗಿ ಮಾಡೋದು. ಊಟ ಎಲ್ಲ ಮಾಡಿ ಒಂದು ಅರ್ಧ ಗಂಟೆ ಆದ ನಂತರ ಹಿತೈಷ್ TV ಮೊಬೈಲೆಲ್ಲ ಸ್ವಲ್ಪ ಜಾಸ್ತಿ ನೋಡ್ತಾ ಇದ್ದ ಅಂತ ಅವನನ್ನು ಸ್ವಲ್ಪ ಹೊತ್ತು ಮಲಗಿಸ್ದೆ ನಾನು. ಸ್ಯಾಟರ್ಡೇ ಮತ್ತು ಸಂಡೇಸ್ ಮಾತ್ರ ನಾನು ಮಧ್ಯಾಹ್ನದೊತ್ತು ಮಲಗಿಸ್ತೀನಿ ಅವನ್ನ. ಟೈಮ್ ಇದ್ದರೆ ನಾನು ಸ್ವಲ್ಪ ಹೊತ್ತು ಅವನ ಜೊತೆ ಮಲ್ಕೋತೀನಿ. ಇವತ್ತು ಸ್ವಲ್ಪ ಟೈಮ್ ಇರಲಿಲ್ಲ, ಸಂಜೆ ಅಷ್ಟರಲ್ಲಿ ಎಲ್ಲ ಕೆಲಸನೂ ಮುಗಿಸ್ಬೇಕಾಗಿತ್ತು. Because one day ಸ್ವಲ್ಪ ಫಂಕ್ಷನಿಗೆ ಹೋಗಬೇಕಾಗಿತ್ತಲ್ಲ, ಹಾಗಾಗಿ ಇವತ್ತೇ ಎಲ್ಲ ಕೆಲಸನೂ ಮುಗಿಸ್ಕೋಬೇಕಾಗಿತ್ತು ನಾನು. ಪಕ್ಕ ಅವನನ್ನು ಮಲಗಿಸ್ಬಿಟ್ಟು ಸ್ವಲ್ಪ ಹೊತ್ತು ಎದ್ದಿದ್ದಷ್ಟೇ ಅವನು ನೀನು ಬಾ ಮಲ್ಕೋ ಬಾ ನನ್ನ ಜೊತೆಗೇ ಅಂತ ಅವನು ಎದ್ದ. ಒಂದು 2 ನಿಮಿಷ ಅಷ್ಟೇ ಅವ್ನು ಸ್ವಲ್ಪ ಡೀಪಾಗಿ ನಿದ್ದೆ ಮಾಡೋವರೆಗೆ ನಾನು ಸ್ವಲ್ಪ ಅವನ ಪಕ್ಕ ಮಲಗಿ ಆಮೇಲೆ ಎದ್ದು ನಾನು ಕೆಲಸಕ್ಕೆ ಹೋಗ್ತೀನಿ. ನಿಮ್ಮ ಮಕ್ಕಳು ಹೀಗೇನಾ, ಪಕ್ಕದಲ್ಲಿದ್ದರೆ ಮಾತ್ರ ಮಲಗದ? ಮಧ್ಯಾಹ್ನದೊತ್ತು ತುಂಬ ಕಷ್ಟಪ್ಪ ಮಕ್ಕಳನ್ನ ಹಿಡಿದು ಮಲಗಿಸೋದು. ಆಟ ಆಡಬೇಕು ಆಟ ಆಡಬೇಕು ಅಂತ ಅಂತಿರ್ತಾರೆ. ಹೊರಗಡೆ ಅಷ್ಟು ಬಿಸಿಲಿದೆ, ಬಿಸಿಲಿಗೆ ನಾನು ಸ್ವಲ್ಪ ಹೊರಗಡೆ ಎಲ್ಲ ಕಳಿಸಲ್ಲ. 5 ಗಂಟೆ 5:30 ಮೇಲೆ ಹೋಗುವಂತೆ ಅಂತ ಹೇಳಿ ಸ್ವಲ್ಪ ಮಲಗಿಸಿದ್ದೀನಿ ಇಲ್ಲಿ. ನಾವು ಚಿಕ್ಕವರಿದ್ದಾಗ್ಲೂ ಹೀಗೇನೆ ಅಲ್ವಾ, ಅಮ್ಮಂದಿರು ಕರ್ಕೊಂಬಂದು ಹಿಂಸೆಯಿಂದ ರೂಮೊಳಗೆ ಹಾಕೊಂಡು ಮಲಗಿಸ್ಕೊಳ್ಳೋರು. ಅವ್ರು ನಿದ್ದೆ ಮಾಡೋರು, ನನಗೆ ನಿದ್ದೆ ಬರ್ತಾ ಇರಲಿಲ್ಲ. ನನಗಿನ್ನೂ ನೆನಪಿದೆ, ನಾನು ನಮ್ಮಕ್ಕ ಇಬ್ಬರೂ ನಮ್ಮಮ್ಮ ನಿದ್ದೆ ಮಾಡಿದ ನಂತರ ಚೇರ್ ಹಾಕ್ಕೊಂಡು ಮೇಲ್ಗಡೆ ಚಿಲ್ಕ ಓಪನ್ ಮಾಡಿಕೊಂಡು ರೂಮೊಂದು ನಿಧಾನಕ್ಕೆ ಕೆಳಗಡೆ ಹೋಗ್ತಾಯಿದ್ವಿ, ಅಮ್ಮಂಗೆ ಗೊತ್ತಾಗಬಾರ್ದು ಅಂತ. 3:45 4 ಗಂಟೆ ಹಾಗೆ ಮಲಗಿಸಿದ್ದು ಅವನ್ನ. ಅವ್ನು ಮಧ್ಯಾಹ್ನದೊತ್ತು ಜಾಸ್ತಿ ನಿದ್ದೆ ಮಾಡಲ್ಲ, ಅಂದರೆ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆಗೆಲ್ಲ ಎದ್ದುಬಿಡ್ತಾನೆ. ಅವ್ನು ಎದ್ಬಿಟ್ರು ಅಂತೂ ನನಗೇನು ಕೆಲಸಕ್ಕೇನು ಹಿಂಸೆ ಕೊಡಲ್ಲ ಪಾಪ, ಬಟ್ TV ನೋಡೋದು ಮೊಬೈಲ್ ನೋಡೋದು ಮಾಡ್ತಾನೆ ಅಂತ ಅಂದ್ಬಿಟ್ಟು ನಾನು ಅವ್ನು ಎದ್ದೇಳೋ ಅಷ್ಟರಲ್ಲಿ ಮಿಕ್ಕಿದ ಕೆಲಸ ಎಲ್ಲ ಮಾಡಿಕೊಂಡು ಅವ್ನು ಎದ್ದ ನಂತರ ಅವನ ಜೊತೆನೂ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಇಲ್ಲಿ ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೋತಾ ಇದ್ದೀನಿ. ಸಂಡೇಸ್ ಯೂಶ್ವಲಿ ನಾನು 2ರಿಂದ 3 ಕಾಯಿನ ತುರಿದಿಟ್ಕೊತೀನಿ. ವೀಕ್ ಡೇಸಲ್ಲಿ ಸ್ವಲ್ಪ ಕೆಲಸ ಜಾಸ್ತಿ ಇರುತ್ತೆ, ಹಾಗಾಗಿ ಈ ಕೆಲಸ ಆಗಲ್ಲ. ನೋಡಿ, ಬೆಳಗ್ಗೆನೇ ಕಾಯಿನ ಒಡೆದು ಇರಿಸ್ಕೊಂಡಿದ್ದೆ ಪ್ರದೀಪ್ ಹತ್ರ, ನನಗೆ ಕಾಯಿ ನೀಟಾಗಿ ಒಡೆಯೋಕ್ಕೆ ಬರಲ್ಲ ಅಂತ. ಗ್ರೈಂಡರ್ನಲ್ಲಿ ಈ ರೀತಿ ತುರಿದಿಟ್ಕೊಬಿಡ್ತೀನಿ. ಬೇಗ ಒಂದು 5 ನಿಮಿಷಕ್ಕೇ ಫಟಾಫಟ್ ಅಂತ 3 ಕಾಯಿನ ತುರಿದು ಬಿಡ್ಬೋದು. ಈ ರೀತಿ ಒಂದು ಬಾಕ್ಸಿಗೆ ಹಾಕಿ ಗ್ರೈಂಡರ್ನೆಲ್ಲ ನೀಟಾಗಿ ಸುಮ್ಮನೆ ನೀರಿನಲ್ಲಿ ವಾಶ್ ಮಾಡಿ ಫ್ರೀಝರ್ನಲ್ಲಿ ಸ್ಟೋರ್ ಮಾಡಿಟ್ಕೊಂಡ್ರೆ ಅದು ನನಗೊಂದು ವಾರದ ತನಕನೂ ಕಾಯಿ ತುರಿ ಆಗುತ್ತೆ. ಚಟ್ನಿಗೆ, ಗೊಜ್ಜಿಗೆ, ಸಾಂಬಾರಿಗೆ, ಚಿತ್ರಾನ್ನ, ಉಪ್ಪಿಟ್ಟಿಗೆಲ್ಲನೂ ಕೂಡ ಈ ಕಾಯಿನ ಯೂಸ್ ಮಾಡ್ಬೋದು. ನೆಕ್ಸ್ಟ್ ಸಂಡೇ ಮತ್ತೆ ನಾನು ಕಾಯಿ ತುರಿದು ಇಟ್ಕೋತೀನಿ. ಫ್ರೆಶ್ಶಾಗೇ ಕಾಯಿನ ತುರಿದು ಅಡುಗೆ ಮಾಡ್ಬೋದಲ್ಲ ಅಂತ ಕೇಳ್ಬೋದು ನೀವು, ಬಟ್ ಫ್ರೆಶ್ಶಾಗಿ ಕಾಯಿ ತುರಿಲಿಕ್ಕೇ ಒಂದು ಕಾಲು ಗಂಟೆ ಟೈಮ್ ಬೇಕಾಗುತ್ತೆ ನನಗೆ. ಆ ಕಾಲು ಗಂಟೆ ಟೈಮ್ನ ಇಲ್ಲೇ ಮೊದಲೇ ಕಾಯಿ ತುರಿದು ಇಟ್ಕೊಬಿಟ್ಟಿದ್ರೆ ಟೈಮ್ನ ಸೇವ್ ಮಾಡ್ಬೋದಲ್ವ, ಹಾಗಾಗಿ ನಾನು ಆ ರೀತಿ ಮಾಡೋದು.
ಇನ್ನು ಮಿಕ್ಕಿದ ಎಲ್ಲ ಕೆಲಸ ನಾರ್ಮಲ್. ಫಸ್ಟ್ ಬೆಳಗ್ಗೆ ಬೆಳಗ್ಗೆ ಇಟ್ಟಿದ್ದಂಥ ಪಾತ್ರೆಗಳನ್ನೆಲ್ಲ ಅಲ್ಲಿಗಲ್ಲಿಗೆ ಜೋಡಿಸಿ, ಮತ್ತು ಬೆಳಗ್ಗೆಯಿಂದ ಮಧ್ಯಾಹ್ನದ ತನಕನೂ ಪಾತ್ರೆ ಬಿದ್ದಿರುತ್ತಲ್ಲ, ಅದನ್ನೆಲ್ಲ ಪಾತ್ರೆ ತೊಳೆದು ಇಡ್ತಾಯಿದ್ದೀನಿ. ಮೊನ್ನೆ ಅಂತೂ ಪಾತ್ರೆ ಹೀಗೇ ತೊಳೆದೆ ತೊಳೆದೆ ಫುಲ್ ಸಿಂಕ್ ಜಾಸ್ತಿ ಆಗೋಗಿತ್ತು. ಅದು ತೊಳೆಯೋ ಅಷ್ಟರಲ್ಲೇ ಸೊಂಟ ಎಲ್ಲ ನೋವು ಬಂದುಬಿಟ್ಟಿತ್ತು. ಅದಾದ ನಂತರ ಸಿಂಕಲ್ಲಿ ಸ್ವಲ್ಪ ಪಾತ್ರೆ ಇದ್ದಾಗೇ ಬೆಳ್ಕೊಬಿಡೋಣಪ್ಪ ಅಂತ ಅಂದ್ಬಿಟ್ಟು ಅಲ್ಲಿಗಲ್ಲಿಗೆ ಎಲ್ಲನೂ ಸಹ ಇಲ್ಲಿ ಕ್ಲೀನ್ ಮಾಡ್ತಾಯಿದ್ದೀನಿ. ಇಷ್ಟೆಲ್ಲ ಮಾಡೋ ಅಷ್ಟರಲ್ಲಿ 4:45 ಟೈಮು. ಹಿತೇಶ್ ಇನ್ನೂ ಮಲಗಿದ್ದ, ಎಬ್ಸೋದು ಬೇಡ, ಏನು ಸೌಂಡ್ ಮಾಡೋದನ್ನು ಬೇಡ ಅಂತ ಹೇಳಿ ಇಲ್ಲಿ ನಾನು ಕಿಡ್ನಿ ಬೀನ್ಸ್ ಬರುತ್ತೆ ನೋಡಿ, ಅದನ್ನು ಬಿಡಿಸ್ತಾ ಇದ್ದೀನಿ. ಇದು ಕಿಡ್ನಿ ಬೀನ್ಸ್ ನಾನು ಯೂಶ್ವಲಿ ಅಂಗಡಿಗಳಲ್ಲಿ ಒಣಗಿರೋದನ್ನು ತರಿಸಿಟ್ಕೋತಾ ಇದ್ದೆ. ಬಟ್ ನಮ್ಮ ಫ್ರೆಂಡ್ ಅವರು ಕೊಡಗಿನವರು, ಕೂರ್ಗ್ನವರು, ಅಲ್ಲೆಲ್ಲ ಜಾಸ್ತಿ ಬೆಳೀತಾರಂತೆ ಇದನ್ನು. ಹೋದ ಸಲನೂ ಕೊಟ್ಟು ಕಳಿಸಿದ್ರು. ನಾನು ಅವ್ರಿಗೆ ಮೆಸೇಜ್ ಹಾಕಿದ್ದೆ, ಫಸ್ಟ್ ಟೈಮ್ ನಾನು ಇದು ಹಸಿ ಕಾಳನ್ನು ನೋಡ್ತಾ ಇರೋದು ಅಂತ. ಯೂಶ್ವಲಿ ನೋಡಿ ಈ ರೀತಿ ಒಣ ಕಾಳನ್ನು ನಾವು ತಂದಿಟ್ಕೋತೀವಿ ಅಲ್ವಾ, ಆದರೆ ಹಸಿ ಕಾಳು ಸಾಂಬಾರಿಗೆ, ಕುರ್ಮಾಗೆ, ಪಲಾವ್ಗೆಲ್ಲ ಏನು ಟೇಸ್ಟ್ ಇರುತ್ತೆ ಗೊತ್ತಾ, ಸಕ್ಕತ್ತಾಗಿತ್ತು ಮಾತ್ರ. ಸೊ ಈ ಸಲನೂ ಸ್ವಲ್ಪ ಜಾಸ್ತಿನೇ ಕೊಟ್ಟು ಕಳಿಸಿದ್ರು, ಅವರು ಊರಿಂದ ತಂದಿದ್ದಾರೆ ನಮ್ಮ ಮನೆಯಲ್ಲಿ ಅಂತ. ಸೊ ಅದನ್ನೆಲ್ಲ ಇಲ್ಲಿ ಬಿಡಿಸಿಡ್ತಾ ಇದ್ದೀನಿ. ಹಾಗೆಯೇ ಕೂರ್ಗಲ್ಲಿ ಸ್ಪೆಷಲ್ ಇನ್ನೇನು ಕಿತ್ತಳೆ ಹಣ್ಣು ಅಲ್ವಾ. ಈ ಕಿತ್ತಳೆ ಹಣ್ಣು ಅಂತೂ ಒಂದು ತಿಂದರೆ ಸ್ಟಾಪ್ ಮಾಡಬೇಕು ಅಂತ ಅನ್ಸೋದೇ ಇಲ್ಲ. ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ತಿಂತಾನೇ ಇರೋಣ ಅಂತ ಅನಿಸುತ್ತೆ, ಅಷ್ಟು ಟೇಸ್ಟಿಯಾಗಿದೆ ಆ ಕಿತ್ತಳೆ ಹಣ್ಣು. ನೋಡಿ, ಕರೆಕ್ಟಾಗಿ 5 ಗಂಟೆ ನಾನು ಆ ಕಾಳು ಬಿಡಿಸಿ ಎದ್ದೇಳೋ ಅಷ್ಟರಲ್ಲಿ ಅವನು ಸಹ ಎದ್ದಿದ್ದ. 1 ಅವರ್ ಅಥವಾ ಮುಕ್ಕಾಲು ಗಂಟೆ ಅಷ್ಟೇ ನಿದ್ದೆ ಮಾಡೋದು ಅವನು ಮಧ್ಯಾಹ್ನದ ಹೊತ್ತು. ತುಂಬ ಜಾಸ್ತಿ ನಾನು ಮಲಗಿದರೆ ಪಕ್ಕದಲ್ಲಿ ಒಂದು 6 ಗಂಟೆವರೆಗೂ ಮಲ್ಕೋತಾನೆ, ಇಲ್ಲ ಅಂದರೆ ಅಷ್ಟೇ ಟೈಮು. ಹಾಗೆಯೇ ಸ್ವಲ್ಪ ಸೊಪ್ಪು ಎಲ್ಲನೂ ಕೊಟ್ಟು ಕಳಿಸಿದ್ರು ಊರಿಂದ, ನಮ್ಮ ಫ್ರೆಂಡ್ ಊರಿಂದ, ಅಂದರೆ ಮಡಿಕೇರಿಯಿಂದ ಅವ್ರ ಊರಿಗೆ ಅವ್ರಿಗೆ ತಂದುಕೊಟ್ಟಿದ್ದಾರೆ ಅಂತ ನಮಗೂ ಸ್ವಲ್ಪ ಕೊಟ್ಟು ಕಳಿಸಿದ್ರು ಇಲ್ಲಿ. ಏನದು ಮಲಬಾರ್ ಸ್ಪಿನಾಚ್, ಏನು ಬಸಳೆ ಸೊಪ್ಪು, ಬಸಳೆ ಸೊಪ್ಪು ಹಾಗೆ ದಂಟಿನ ಸೊಪ್ಪು ಎಲ್ಲ ಕೊಟ್ಟು ಕಳಿಸಿದ್ರು. ಸ್ವಲ್ಪ ದಪ್ಪ ದಪ್ಪ ದಂಟನ್ನೆಲ್ಲ ಬಿಡಿಸಿ ನಾನು ಹಾಗೇ ಕವರ್ನಲ್ಲಿ ಎತ್ತಿಡ್ತಾ ಇದ್ದೀನಿ ಫ್ರಿಜ್ನಲ್ಲಿ. ಹಿಂದಿನ ವಿಡಿಯೋದಲ್ಲಿ ನಾನು ಕೇಳಿದ್ದೆ, ಊರಿಂದು ಫಂಕ್ಷನ್ದು ವಿಡಿಯೋ ಹಾಕ್ಲಾ ಅಂತ. ಸುಮಾರು ಜನ ಹೌದು ನಿಮ್ಮ ತೋಟ ತೋರಿಸಿ, ನಿಮ್ಮ ಊರು ತೋರಿಸಿ ಅಂತೆಲ್ಲ ಕಮೆಂಟ್ ಮಾಡಿದ್ರಿ. ಸೊ ಇದು ಪ್ರದೀಪ್ ಭಾನುವಾರ ಊರಿಗೆ ಹೋಗಿದ್ದಾಗ ಅವ್ರ ತೋಟಕ್ಕೆ ಹೋಗಿದ್ದಾಗ ತೆಗೆದಿದ್ದಂಥ ವಿಡಿಯೋ ನನಗೆ ಶೇರ್ ಮಾಡಿದರು, ಅದನ್ನು ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಅಡಿಕೆ ತೋಟ, ತೆಂಗಿನ ತೋಟ, ಬಾಳೆ ತೋಟ ಎಲ್ಲನೂ ಇದೆ. ಹಾಗೆ ಗದ್ದೆ ಇಲ್ಲ, ಹೊಲ ಇದೆ ಅಲ್ಲಿ ಜಾಸ್ತಿ. ನನ್ನ in law's ಮನೆ ಇರೋದು ಅರ್ಕಲ್ಗೂಡ್ ತಾಲೂಕು ಒಂದು ಹಳ್ಳಿನಲ್ಲಿ, ರಂಗಾಪುರ ಅಂತ. ತುಂಬ ಜನ ಕಮೆಂಟ್ ಮಾಡ್ತಾರೆ ಯಾಕೆ ಅವರಿಲ್ಲ ನಿಮ್ಮ ಜೊತೆ ಅಂತ. Because ಅವ್ರು ಹಳ್ಳಿನಲ್ಲಿದ್ದಾರೆ. ಹಳ್ಳಿ ಜೀವನ ಸೆಟ್ ಆದವ್ರಿಗೆ ಸಿಟಿ ಜೀವನ ಅಷ್ಟಾಗಿ ಸೆಟ್ ಆಗಲ್ಲ. ಬರ್ತಾರೆ, ಬರಲ್ಲ ಅಂತ ಏನು ನಾನು ಹೇಳಲ್ಲ. ಬಂದ್ರೂ ಒಂದು 2 ದಿನ ಅಷ್ಟೇ. ಹಸು, ಕರು, ಎಮ್ಮೆ ಎಲ್ಲ ಇರೋದ್ರಿಂದ ಅವರು ಅದನ್ನೆಲ್ಲ ಬಿಟ್ಟು ಸಿಟಿನಲ್ಲಿ ಅಡ್ಜಸ್ಟ್ ಆಗೋಕ್ಕಾಗಲ್ಲ. ಸೊ ಇದ್ರೂ 2 ದಿನಕ್ಕೆ ಅಯ್ಯೋ ಹಸು ನೋಡ್ಕೊಳ್ಳೋಕೆ ಯಾರೂ ಇಲ್ಲ, ಹೊಲದ ಕೆಲಸ ಮಾಡೋಕ್ಕೆ ಯಾರೂ ಇಲ್ಲ, ತೋಟ ನೋಡ್ಕೊಳ್ಳೋಕೆ ಯಾರೂ ಇಲ್ಲ ಅಂತ ಹೇಳಿ ಹೋಗ್ಬಿಡ್ತಾರೆ ಬೇಗನೆ.
ನೀವು ಸಹ ಅವ್ರ ಜೊತೆಗೆ ಅಲ್ಲೇ ಇರ್ಬೋದಲ್ಲ ಅಂತಲೂ ಸುಮಾರು ಜನ ಕಮೆಂಟ್ ಹಾಕಿದ್ರಿ. ನಾವು ಮದುವೆ ಆದಾಗ್ಲಿಂದನೂ ಹಾಸನಲ್ಲೇ ಇರೋದು. Because ಪ್ರದೀಪ್ಗೆ ಹಾಸನಲ್ಲಿ ಕೆಲಸ ಇರೋದ್ರಿಂದ ಅಲ್ಲಿಂದ ಅವರು ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡೋಕ್ಕಾಗ್ತಾ ಇರಲಿಲ್ಲ ಹಾಸನಲ್ಲಿ. ಸೊ ಹಾಗಾಗಿ ನಾವು ರೆಂಟ್ಗೆ ಹಾಸನಲ್ಲೇ ಫಸ್ಟೇ ಇದ್ವಿ. ದೇವ್ರ ದಯೆಯಿಂದ ಹಾಸನಲ್ಲೇ ಒಂದು ಸೈಟ್ ತೊಗೊಂಡು ಸ್ವಂತ ಮನೆಯೂ ಸಹ ಇಲ್ಲೇ ಮಾಡ್ಕೊಂಡಿದ್ದೀವಿ. ಕಂಪ್ಲೀಟಾಗಿ ಹಾಸನಲ್ಲೇ ಸೆಟ್ಲಾಗಿದ್ದೀವಿ ನಾವು. ಹೋಗ್ತಾ ಇರ್ತಾರೆ ಅವರು ವಾರಕ್ಕೊಂದ್ಸಲ, 15 ದಿವಸಕ್ಕೊಂದ್ಸಲ. ನಾನು ಒಂದು 2 ತಿಂಗಳು 3 ತಿಂಗ್ಳಿಗೊಂದ್ಸಲ ಹೋಗ್ತಾ ಇರ್ತೀನಿ ಊರಿಗೆ. ಮೇಯ್ನ್ ಕ್ರಾಪ್ ಬಂದು ಅಲ್ಲಿ ರೇಷ್ಮೆ. ರೇಷ್ಮೆ ಜಾಸ್ತಿ ಬೆಳೀತಾರೆ. ರೇಷ್ಮೆದು ಏನು ಮನೆ ಅಂತ ಹೇಳ್ತಾರೆ ನೋಡಿ, ಅದು ರೇಷ್ಮೆ ಹುಳಗಳೆಲ್ಲ ಇಟ್ಕೊಂಡು ರೇಷ್ಮೆದು ಎಲೆ ಎಲ್ಲ ಹಾಕಿ ಸೊಪ್ಪು ತಿನ್ನಿಸ್ತಾ ಇರ್ತಾರಲ್ಲ ಹುಳಗಳಿಗೆ, ಅದೆಲ್ಲ ಮನೆ ಇದೆ. ನೆಕ್ಸ್ಟ್ ಯಾವಾಗಾದರೂ ಪ್ರದೀಪ್ ಆ ಕಡೆ ಹೋದರೆ ಅದನ್ನೆಲ್ಲ ನಾನು ವೀಡಿಯೋ ಮಾಡಿ ಅಂತ ಹೇಳ್ತೀನಿ. ಆ್ಯಂಡ್ ಹಾಗೆ ಹಿಂದಿನ ವೀಡಿಯೋದಲ್ಲಿ ನಾನು ಹೇಳಿದ್ದೆ, ನನ್ನ ಮಗ KFC ತಿಂತಾನೆ, ಅಂದರೆ ಚಿಕನ್ ಎಲ್ಲ ತಿಂತಾನೆ ಅಂತ. ಹೌದು, ನನ್ನ ಮಗ ಮತ್ತು ಹಸ್ಬೆಂಡ್ ಇಬ್ಬರೂ ನಾನ್ ವೆಜ್ ತಿಂತಾರೆ. ಬಟ್ ನಾನು ವೆಜಿಟೇರಿಯನ್, ನಾನು ಪ್ಯೂರ್ ವೆಜಿಟೇರಿಯನ್. ನಾನು ಎಗ್ ಸಹ ಸ್ವಲ್ಪನೂ ತಿನ್ನಲ್ಲ. ಸುಮಾರು ಜನ ಸ್ವಲ್ಪ ಬೇಜಾರಾಗೋ ರೀತಿಯಲ್ಲೇ ಕಮೆಂಟ್ ಮಾಡಿದ್ರಿ, ನಿಮ್ಮನ್ನು ಇಷ್ಟು ದಿನ ವೆಜಿಟೇರಿಯನ್ ಅಂದ್ಕೊಂಡಿದ್ವಿ, ನಿಮ್ಮನ್ನು ಇಷ್ಟು ದಿನ ಲಿಂಗಾಯತ್ಸ್ ಅಂತ ಅಂದ್ಕೊಂಡಿದ್ವಿ, ಬಟ್ ಡಿಸಪಾಯಿಂಟ್ ಆಯಿತು ಅಂತ. ಬಟ್ ಈ ಪಾಯಿಂಟಲ್ಲಿ ಏನು ಡಿಸಪಾಯಿಂಟ್ ಆಗುತ್ತೆ ನಿಮಗೆ ಅನ್ನೋದು ನನಗೆ ಅರ್ಥ ಆಗಲಿಲ್ಲ. ವೆಜಿಟೇರಿಯನ್ಸ್ ಆಗಿರ್ಬೋದು, ನಾನ್ ವೆಜಿಟೇರಿಯನ್ಸ್ ಆಗಿರ್ಬೋದು, ಬೇರೆ ಬೇರೆ ದೃಷ್ಟಿಯಿಂದ ನೋಡಬಾರ್ದು. ನನಗೂ ಸುಮಾರು ಜನ ನಾನ್ ವೆಜಿಟೇರಿಯನ್ಸ್ ಫ್ರೆಂಡ್ಸ್ ಇದ್ದಾರೆ. ಬಟ್ ನಾನು ಅವ್ರನ್ನ ಯಾವುದೇ ರೀತಿ ಭೇದ ಭಾವ ಮಾಡಲ್ಲ. ನಮ್ಮಪ್ಪ ಕಲಿಸ್ಕೊಟ್ಟಿರೋ ಸಂಸ್ಕಾರ ಇದು. ಜನಗಳನ್ನ ಜನಗಳ ದೃಷ್ಟಿಯಿಂದ ನೋಡಬೇಕೇ ಹೊರತು ಅವ್ರು ಯಾವ ಜಾತಿ, ಯಾವುದಿದು, ಅವ್ರು ಏನು ತಿಂತಾರೆ ಆ ರೀತಿ ನೋಡಬಾರ್ದು ಅಂತ. ಸೊ ನೀವು ಸಹ ಸ್ವಲ್ಪ ಓಪನ್ ಮೈಂಡೆಡ್ ಆಗಿ, ಬ್ರಾಡ್ ಮೈಂಡ್ ಆಗಿ ಅಂತಲೇ ನಾನು ಕೇಳ್ಕೊತೀನಿ. ಇಲ್ಲಿ ಏನು ಕಾಣ್ತಾ ಇದೆಯಲ್ಲ, ಇದು ನನ್ನ in law's ಮನೆ, ಹಳ್ಳಿಯಲ್ಲಿರುವಂಥ ಮನೆ. ಕಂಪ್ಲೀಟ್ ಡೀಟೇಲ್ ವೀಡಿಯೋ ಬೇಕು ಅಂದರೆ ನಾನು ನೆಕ್ಸ್ಟ್ ಫಂಕ್ಷನ್ಗೆ ಹೋದಾಗ ಒಳಗಡೆ ಹೋಮ್ ಟೂರ್ ಎಲ್ಲ ಬೇಕಾದ್ರೆ ಮಾಡಿ ಬರ್ತೀನಿ. ಪ್ರದೀಪ್ ಕಳಿಸಿದಂಥ ವೀಡಿಯೋ ಅದು, ಔಟ್ಲುಕ್ ಮಾತ್ರ ಹಮ್ ಮಾಡ್ಕೊಂಡು ಬಂದಿದ್ದಾರೆ. ಹಾಗೆಯೇ ಒಂದು 5:30 ಟೈಮಿಗೆ ಪ್ರದೀಪ್ ಸಹ ಊರಿಂದ ಬಂದರು. ಊರಿಂದ ಬರ್ತಿದ್ದ ಹಾಗೆಯೇ ತೆಂಗಿನಕಾಯಿ ಹಾಗೆ ಎಳ್ನೀರು ಎಲ್ಲ ಕಂಪಲ್ಸರಿ ತಂದೆ ತರ್ತಾರೆ ಅವರು, ಮರೆಯಲ್ಲ. ಎಳ್ನೀರಂತೂ ಈ ಬಿಸಿಲಿಗೆ ಬೇಕೇ ಬೇಕಲ್ವಾ, ಒಂದಾದರೂ ದಿನಕ್ಕೆ ಕುಡಿಯೋಣ ಅಂತ ಅನ್ನಿಸ್ತಾ ಇರುತ್ತೆ. 30 ರೂಪಾಯಿ 40 ರೂಪಾಯಿ ಕೊಟ್ಟು ಹೊರಗಡೆಯಿಂದ ಏನಕ್ಕೆ ತರೋದು, ಮನೆಯಲ್ಲೇ ತೋಟ ಇದ್ದಾಗ ಜಾಸ್ತಿ ದಿನಕ್ಕೊಂದು ಕುಡಿಬೋದಲ್ಲ ಅಂತ ಹೇಳಿ ಅಲ್ಲಿಂದನೇ ತಂದುಬಿಡ್ತಾರೆ. ಬರ್ತಿದ್ದ ಹಾಗೆಯೇ ಅವರು ಸ್ಟ್ರಾಂಗಾಗಿ ಒಂದು ಲೋಟ ಕಾಫಿ ಮಾಡಿಕೊಡು ಪ್ಲೀಸ್ ಅಂತ ಅಂದಿದ್ರು. ಈ ಗಂಡಸರೇ ಹೀಗೆ ಅಲ್ವಾ, ಎಷ್ಟೇ ಬಿಸಿಲಿದ್ರೂ ಅವ್ರಿಗೆ ಸ್ಟ್ರೆಸ್ ಹಾಗೆ ಇದೆಲ್ಲ ಕಡಿಮೆ ಆಗೋದು ಒಂದು ಸ್ಟ್ರಾಂಗಾಗಿ ಕಾಫಿ ಕುಡ್ದಾಗ್ಲೇ. ಅವರಿಗೆ ಅಲ್ಲಿ ಕಾಫಿ ಎಲ್ಲ ಮಾಡಿಕೊಟ್ಟು ನಾನು ಮಿಕ್ಕಿದ ಕೆಲಸ ಮಾಡ್ಕೊಳ್ಳೋಣ ಅಂತ ಮೇಲೆ ಬಂದೆ. ಮಿಕ್ಕಿದ ಕೆಲಸ ಅಂದರೆ ನಾರ್ಮಲ್ ಬಟ್ಟೆ ಒಣಗಾಕೋದು, ಮಡಿ ಬಟ್ಟೆ ಮಡ್ಚೋದು ಅದೆಲ್ಲ ಇದ್ದೇ ಇರುತ್ತೆ. ಡೈಲಿ 2 ಡೇಸ್ ಒನ್ಸ್ಗಂತೂ ಇದ್ದೇ ಇರುತ್ತೆ.
ನಾನಿಲ್ಲಿ ಬಂದಾಗಲೇ ಪ್ರದೀಪು ಗಿಡಗಳೆಲ್ಲ ಒಣಗೋಗಿದೆಯಲ್ಲೇ ಅಂತ ಅಂದ್ಬಿಟ್ಟು ಅವರು ಸಹ ನೀರು ಹಾಕ್ತಾ ಇದ್ದಾರೆ ಗಿಡಗಳಿಗೆ. ಈಗಂತೂ ಎಷ್ಟು ಬಿಸಿಲಿದೆ ಅಂದರೆ ದಿನ ಬೆಳಗ್ಗೆ ಸಂಜೆ ಎರಡು ಹೊತ್ತು ನೀರು ಹಾಕಬೇಕೇನೋ ಗಿಡಗಳಿಗೆ ಅಂತ ಅನ್ಸುತ್ತೆ, ಅಷ್ಟು ಬಿಸಿಲಿದೆ. ಇಲ್ಲಿ ಅಷ್ಟು ಬಿಸಿಲು ಬರಲ್ಲ, ಈ ಗಿಡನೇ ಇಷ್ಟು ಒಣಗೋಗಿದೆ ಅಂದರೆ ಇನ್ನು ಟೆರೆಸಲ್ಲಿ ಇನ್ನೆಷ್ಟು ದಿನಕ್ಕೆ 2 ಸಲನೇ ನೀರು ಹಾಕಬೇಕಾಗತ್ತೆ ಗಿಡಗಳಿಗೆ. ಆ್ಯಂಡ್ ಸಂಜೆ ಮೇಲೆ ನಾನು ಸ್ವಲ್ಪ ಫಂಕ್ಷನ್ಗೆ ಸೀರೆದು ಬ್ಲೌಸ್ದೆಲ್ಲ ಸ್ವಲ್ಪ ಆಲ್ಟರ್ಗೆ ಕೊಡಬೇಕಾಗಿತ್ತು. ಸೊ ಹಾಗಾಗಿ ಅಲ್ಲಿ ಹೊರಗಡೆ ಹೋಗಿದ್ವಿ. ಹಿತೈಷ್ ಗೊತ್ತಲ್ಲ, ಹೊರಗಡೆ ಹೋದರೆ ಸ್ವಲ್ಪ ಗೋಬಿ ಕೊಡಿಸು, ಅದು ಕೊಡಿಸು, ಇದು ಕೊಡಿಸು ಅಂತ ಕೇಳ್ತಾನೆ ಇದ್ದ. ಸೊ ಹಾಗಾಗಿ ಬಾ, ಮೊನ್ನೆನೂ ಸಹ ಅವ್ನು KFC ಕೇಳಿದ್ದ, ಪಾಪ ತಿನ್ನಿಸಿರ್ಲಿಲ್ಲ. ಇವತ್ತಾದರೂ ಗೋಬಿ ಎಲ್ಲ ತಿನ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಅವರಪ್ಪ ಅಲ್ಲಿ ಗೋಬಿ ಪಾನಿಪುರಿ ಎಲ್ಲ ಕೊಡಿಸ್ತಾ ಇದ್ದಾರೆ ಅವನಿಗೆ. ಮನೆಯಲ್ಲಿ ನಾನು ಚಿತ್ರಾನ್ನ ಮಾಡೋಣ ನೈಟಿಗೆ ಅಂತ ಅಂದ್ಬಿಟ್ಟು ರೈಸ್ ಎಲ್ಲ ಮಾಡಿಟ್ಟು ಬಂದಿದ್ದೆ. ಸೊ ಹಾಗಾಗಿ ಸ್ವಲ್ಪನೇ ನಾನು ತಗೊಳ್ಳಿ, ಜಾಸ್ತಿ ಬೇಡ, ಇಲ್ಲೇ ಹೊಟ್ಟೆ ತುಂಬಷ್ಟು ತಿನ್ಕೊಂಡು ಹೋಗೋದು ಬೇಡ, ಮನೆಗೆ ಹೋಗೂ ಸ್ವಲ್ಪ ಊಟ ಮಾಡಲೇಬೇಕು, ಇಲ್ಲಾಂದರೆ ಅನ್ನ ವೇಸ್ಟ್ ಆಗುತ್ತೆ. ಸೋಮವಾರಕ್ಕೂ ಅನ್ನ ಏನಾದರೂ ಮಿಕ್ಕಿದರೆ ತಿನ್ಬೋದಾಗಿತ್ತು, ಬಟ್ ಸೋಮವಾರ ಫುಲ್ ಫಂಕ್ಷನಿಗೆ ಹೋಗೋದ್ರಿಂದ ಅದು ವೇಸ್ಟ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ತಿನ್ನೋಣ ಅಂತ ಅಂದ್ಬಿಟ್ಟು ಹೊರಗಡೆ ಸ್ವಲ್ಪ ತಿನ್ಕೊಂಡು ಹೊರಗಡೆ ಕೆಲಸ ಎಲ್ಲ ಮುಗಿಸಿ ಮತ್ತೆ ಮನೆಗೆ ಬಂದು ನಾನಿಲ್ಲಿ ನೈಟ್ ಡಿನ್ನರ್ಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಅನ್ನ ಆಲ್ರೆಡಿ ಮಾಡಿಟ್ಕೊಂಡಿದ್ದೆ ಸಂಜೆ ಒಂದು 6 ಗಂಟೆ ಹಾಗೇ, ಸಂಜೆ ಮೇಲೆ ಬಂದು ಮಾಡಲಿಕ್ಕಾಗಲ್ಲ ಅಂತ. ಸೊ ಅಲ್ಲಿ ಬೆಳಗ್ಗೆ ಒಂದು ಅರ್ಧ ಇದು ಸ್ಪ್ರಿಂಗ್ ಆನಿಯನ್ ಮಿಕ್ಕಿತ್ತಲ್ಲ, ಅದರದ್ದೇ ಚಿತ್ರಾನ್ನ ಮಾಡೋಣ ಅಂತ ಅಂದ್ಬಿಟ್ಟು ಸ್ಪ್ರಿಂಗ್ ಆನಿಯನ್ನ ಇಲ್ಲಿ ಸ್ವಲ್ಪ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಇನ್ನು ಮಿಕ್ಕಿದ್ದೆಲ್ಲ ನಾರ್ಮಲ್ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಅದೆಲ್ಲ ಬೇಕೇ ಬೇಕಾಗುತ್ತೆ. ಈರುಳ್ಳಿ ಹೂವು ಹಾಕಿದ್ರೆ ಈರುಳ್ಳಿ ಹಾಕೋ ಅವಶ್ಯಕತೆ ಇರೋದಿಲ್ಲ ಇದಕ್ಕೆ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್. ಈ ಕ್ಯಾಪ್ಸಿಕಮ್ ಚಿತ್ರಾನ್ನ ಮಾಡ್ತೀವಿ ನೋಡಿ, ಅದೇ ರೀತಿ ಇರುತ್ತೆ. ಮೊದಲಿಗೆ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಕಡಲೆ ಬೀಜನ ಹುರಿದು ಒಂದು ಪ್ಲೇಟ್ನಲ್ಲಿ ತೆಗೆದಿಟ್ಕೋತಾ ಇದ್ದೀನಿ ನಾನು. ಇವಾಗ ಅದೇ ಎಣ್ಣೆ ಬಿಸಿಗೆ ಸ್ವಲ್ಪ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಹಸಿಮೆಣಸಿನ್ಕಾಯಿ ಹಾಗೆ ಕರಿಬೇವನ್ನ ಏನು ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನು ಸ್ವಲ್ಪ ಹಾಕಬೇಕು. ಹಸಿಮೆಣಸಿನ್ಕಾಯಿನ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡೋದ್ರಿಂದ ಚೆನ್ನಾಗಾಗುತ್ತೆ, ಟೇಸ್ಟೂ ಚೆನ್ನಾಗಿರುತ್ತೆ ಚಿತ್ರಾನ್ನದಲ್ಲಿ. ಆ್ಯಂಡ್ ಖಾರ ಖಾರ ಉಳ್ಕೊಳ್ಳುತ್ತೆ. ಚಿತ್ರಾನ್ನದಲ್ಲಿ ಹಸಿಮೆಣಸಿನ್ಕಾಯಿ ಯಾರ್ಯಾರು ತಿನ್ನಲಿಕ್ಕೆ ಇಷ್ಟಪಡ್ತಾರೆ ಅವ್ರು ಈ ರೀತಿ ಮಾಡಿ. ನಾನು ಸ್ವಲ್ಪ ತಿಂತೀನಿ, ಹಾಗಾಗಿ ನಾನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ತೀನಿ. ಒಂದು ಅರ್ಧ ಚಮಚ ಅರಿಶಿನ ಪುಡಿನೂ ಸಹ ಹಾಕಿ ಈರುಳ್ಳಿ ಹೂವು, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ಅನ್ನದ ಕ್ವಾಂಟಿಟಿ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು 3ರಿಂದ 4 ನಿಮಿಷ ಹೈ ಫ್ಲೇಮ್ನಲ್ಲಿ ಕುಕ್ ಮಾಡಿದ್ರೆ ಸಾಕು. ಜಾಸ್ತಿ ಸಾಫ್ಟ್ ಆಗಬೇಕು ಅಂತೇನಿಲ್ಲ, ಸ್ವಲ್ಪ ಅದರ ಕ್ರಂಚಿನೆಸ್ ಇರಬೇಕು ಚಿತ್ರಾನ್ನದಲ್ಲಿ, ಆವಾಗಲೇ ಅದು ಟೇಸ್ಟ್ ಚೆನ್ನಾಗಿ ಬರೋದು ಚಿತ್ರಾನ್ನ. ಈರುಳ್ಳಿ ಹೂವನ್ನ ಉಪಯೋಗಿಸ್ಕೊಂಡು ಕಡಲೆಬೇಳೆ ಹಾಗೆ ಈರುಳ್ಳಿ ಹೂದು ಏನು ಸಲಾಡೆಲ್ಲ ಮಾಡ್ತಾ ಇರ್ತೀವಿ. ಹಾಗೆಯೇ ಪಲಾವ್ ಸಹ ಮಾಡ್ತಾರೆ ಅದರದ್ದು. ಖಂಡಿತ ಟ್ರೈ ಮಾಡಿದ್ದೀರಾ, ಮಾಡಿಲ್ಲ ಅಂದರೆ ತಿಳಿಸಿ, ನಾನು ನೆಕ್ಸ್ಟ್ ಟೈಮ್ ಮಾಡಿ ತೋರಿಸ್ತೀನಿ. ಇವತ್ತು ಇಲ್ಲಿ ಈರುಳ್ಳಿ ಹೂವಿನ ಚಿತ್ರಾನ್ನ ಸಹ ಶೇರ್ ಮಾಡಿದ್ದೀನಿ. ತುಂಬಾ ಸಿಂಪಲ್, ತುಂಬ ಟೇಸ್ಟಿಯಾಗಿರುತ್ತೆ. ಜಾಸ್ತಿ ಏನು ತರಕಾರಿ ಕಟ್ ಮಾಡ್ಕೋಬೇಕು ಅನ್ನೋದೇನೇ ಇರೋದಿಲ್ಲ.
ಈರುಳ್ಳಿ ಹೂವನ್ನ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದ ನಂತರ ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ಹಸಿ ತೆಂಗಿನಕಾಯಿ ಏನು ಸ್ಟೋರ್ ಮಾಡಿ ಇಟ್ಕೊಂಡಿದ್ನಲ್ಲ ಫ್ರಿಜ್ನಲ್ಲಿ, ಅದನ್ನು ಸಹ ಹಾಕಿ ಇವಾಗ ಇದನ್ನೆಲ್ಲನೂ ಸಹ ರೈಸ್ಗೆ ಹಾಕಿ ಮಿಕ್ಸ್ ಮಾಡೋದಷ್ಟೇ. ಮೊದಲಿಗೆ ಕಡಲೆ ಬೀಜ ಫ್ರೈ ಮಾಡಿ ಸಪ್ರೇಟ್ ತೆಗೆದಿಟ್ಕೊಂಡಿದ್ನಲ್ಲ ಅದು, ಹಾಗೆಯೇ ಚಿತ್ರಾನ್ನಕ್ಕೆ ಇಲ್ಲಿ ಒಗ್ಗರಣೆ ಮಾಡ್ಕೊಂಡಿದ್ನಲ್ಲ ಅದನ್ನು ಹಾಕಿ ಸ್ವಲ್ಪ ಒಂದು ಅರ್ಧ ಹೋಳು ನಿಂಬೆ ರಸನೂ ಸಹ ಹಾಕ್ತಾಯಿದ್ದೀನಿ ಇಲ್ಲಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನಿಂಬೆ ರಸನ ಹಾಕಿ ಮಿಕ್ಸ್ ಮಾಡೋದಷ್ಟೇ. ಚಿತ್ರಾನ್ನ ಅಂದರೆ ನನಗಂತೂ ತುಂಬಾ ಇಷ್ಟ. ನಮ್ಮ ಮನೆಯಲ್ಲೂ ಅಷ್ಟೇ ಚಿತ್ರಾನ್ನ ತುಂಬ ಇಷ್ಟಪಡ್ತಾರೆ. ನಂಗೆ ಬೆಳಗ್ಗೆಯಿಂದ ಸಂಜೆವರೆಗೂ 3 ಹೊತ್ತು ಚಿತ್ರಾನ್ನ ಕೊಟ್ಟರು ನಾನು ತಿಂತೀನಿ ಚಿತ್ರಾನ್ನ. ಬಟ್ ನೋಡಲಿಕ್ಕೆ ಹಸಿರಾಗಿರಬೇಕು, ತುಂಬ ಅರಿಶಿನ ಜಾಸ್ತಿ ಹಾಕಿ ತುಂಬ ಎಲ್ಲೋ ಎಲ್ಲೋ ಕಲರ್ ಮಾಡಬಾರ್ದು, ಹಸ್ರು ಹಸ್ರಾಗಿರಬೇಕು ಚಿತ್ರಾನ್ನ. ಆವಾಗ ನೋಡಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟು ಅಷ್ಟೇ, ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ತಿನ್ನೋಣ ಅಂತ ಅನಿಸ್ತಾ ಇರುತ್ತೆ. ನೈಟ್ ಡಿನ್ನರ್ ಸರ್ವ್ ಮಾಡೋ ಅಷ್ಟರಲ್ಲಿ ಹಿತೇಶ್ಗೆ ತುಂಬಾ ನಿದ್ದೆ ಬಂದ್ಬಿಟ್ಟಿತ್ತು. ನಮ್ಮದು ಸ್ವಲ್ಪ ಲೇಟಾಗಿತ್ತು, 8:45 9 ಗಂಟೆ ಆಗೋಗಿತ್ತು ಎಲ್ಲನೂ ಸಹ ಚಿತ್ರಾನ್ನ ರೆಡಿ ಮಾಡೋ ಅಷ್ಟರಲ್ಲಿ. ಸೊ ಎಲ್ಲರೂ ಬಂದುಬಿಡಿ, ಇಲ್ಲೇ ಒಟ್ಟಿಗೆ ತಿನ್ಕೊಬಿಡೋಣ ಅಂತ ಹೇಳಿ ಇಲ್ಲಿ ಡಿನ್ನರ್ ಸರ್ವ್ ಮಾಡ್ತಾಯಿದ್ದೀನಿ. ಹಿತೇಶ್ಗೆ ಈ ರೀತಿ ನಿದ್ದೆ ಬಂದುಬಿಟ್ರು ಅಂತೂ ಅವ್ನು ತಿನ್ನೋದೇ ಇಲ್ಲ, ಸ್ವಲ್ಪ ಒಂದೇ ತುತ್ತಿಗೆ ಸಾಕು ಅಂತ ಅಂತಾನೆ. ಸೊ ಹಾಗಾಗಿ ಸ್ವಲ್ಪನೇ ಸ್ವಲ್ಪ ಹಾಕಿ ಅವನಿಗೆ ಚಿತ್ರಾನ್ನ ಫಸ್ಟ್ ಅವನಿಗೆ ತಿನ್ನಿಸ್ಬಿಡ್ತಾ ಇದ್ದೀನಿ. ಇಲ್ಲಾಂದರೆ ಬರೀ ಅಲ್ಲಿ ಸ್ವಲ್ಪ ಗೋಬಿ ಪಾನಿಪುರಿ ತಿಂದಿದ್ದಷ್ಟೇ, ಹಾಗೆಯೇ ಮಲ್ಕೊಂಡ್ರೆ ಹೊಟ್ಟೆ ಉರಿ ಬರುತ್ತೆ ರಾತ್ರಿ ಎಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ತಿನ್ನಿಸ್ತೀನಿ ಅವನಿಗೆ ನಾನು. ಜೊತೆಗೆ ಮಜ್ಜಿಗೆ ಅಂತೂ ನಮ್ಮ ಮನೆಯಲ್ಲಿ ಇರಲೇಬೇಕು, ಚಳಿಗಾಲದಲ್ಲೂ ಇರಬೇಕು, ಮಳೆಗಾಲದಲ್ಲೂ ಇರಬೇಕು. ಮಜ್ಜಿಗೆ ಕುಡ್ದಷ್ಟೂ ಆರೋಗ್ಯಕ್ಕೆ ಒಳ್ಳೆಯದು. ನಿಮಗೆಲ್ಲ ಚಿತ್ರಾನ್ನ ಇಷ್ಟ ಆಗುತ್ತಾ? ಕಮೆಂಟ್ ಮಾಡಿ ತಿಳಿಸಿ. In law's ಮನೆ ವೀಡಿಯೋ, ಫಂಕ್ಷನ್ ವೀಡಿಯೋ ಎಲ್ಲ ನಾನು ನಾಳೆ ಶೇರ್ ಮಾಡ್ತೀನಿ, ಖಂಡಿತ ಅಲ್ಲಿವರೆಗೂ ವೆಯ್ಟ್ ಮಾಡಿ. ತೋಟ ಹಾಗೆ ಮನೆನ ಇಲ್ಲಿ ತೋರಿಸಿದ್ದೀನಿ ಪ್ರದೀಪ್ ವೀಡಿಯೋದಲ್ಲಿ. ನೆಕ್ಸ್ಟ್ ವ್ಲಾಗ್ಗೆ ಖಂಡಿತ ವೆಯ್ಟ್ ಮಾಡ್ತಾಯಿರಿ ನೀವು ಸಹ. ಊಟ ಎಲ್ಲ ಮುಗಿಸಿದಾದ ನಂತರ ನೆಕ್ಸ್ಟ್ ಡೇ ಸೋಮವಾರ ಆಗಿರೋದ್ರಿಂದ ದೇವ್ರ ಮನೆ ಪಾತ್ರೆ ಎಲ್ಲ ತೊಳೆದು ಇಟ್ಟಿದ್ದೀನಿ ನಾನು. ಸೋಮವಾರ ನಮಗೆ ವಾರ, ಹಾಗಾಗಿ ಸೋಮವಾರಕ್ಕೆ ಬೆಳಗ್ಗೆ ಎದ್ದು ಮಾಡಲಿಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಹಿಂದಿನ ದಿನವೇ ನೈಟೇ ಎಲ್ಲನೂ ಸಹ ರೆಡಿ ಮಾಡಿಕೊಂಡು 9:45 ಆಯಿತು ಇಷ್ಟೆಲ್ಲ ರೆಡಿ ಮಾಡೋ ಅಷ್ಟರಲ್ಲಿ. ಅಷ್ಟರಲ್ಲೇ ಹಿತೈಷು ನನ್ನ ಹಿಂದೆ ಹಿಂದೆಯೇ ಓಡಾಡ್ತಾ ಇದ್ದ. ನೈಟೂ ಅಷ್ಟೇ, ನಾನು ಬರೋವರೆಗೂ ಅವನು ಹೋಗೋದೇ ಇಲ್ಲ ಮೇಲೆ ರೂಮಿಗೆ. ಜೊತೆಗೆ ನನ್ನೂ ಎಳ್ಕೊಂಡು ಹೋಗ್ತಾನೆ ರೂಮ್ಗೆ, ಬಾ ಮಮ್ಮಿ ನೀನುವೇ ಮಲ್ಕೊ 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 ಅಂತ. ಸೊ ಹೇಗನ್ನಿಸ್ತು ಇವತ್ತಿನ ಈ ವ್ಲಾಗು ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ವ್ಲಾಗ್ನಲ್ಲಿ, ಅಲ್ಲಿವರೆಗೆ ವೆಯ್ಟ್ ಮಾಡ್ತಾಯಿರಿ. Take care.